ದೇವೇಗೌಡಜಿಯವರ ಸ್ಮರಣೆ ಮಾಡ್ತಾ ಸುವರ್ಣ ಕರ್ನಾಟಕಕ್ಕೆ ಸುವರ್ಣ ಆಡಳಿತವನ್ನು ಕೊಟ್ಟಂಥ ಕುಮಾರಣ್ಣವರ ಮಾರ್ಗದರ್ಶನದಲ್ಲಿ ಈ ರಾಜ್ಯಕ್ಕೆ ಮತ್ತೊಮ್ಮೆ ಶ್ರಾವಣ ಬಂತು. ನಾಡು ಕಟ್ಟಿದ ಕೆಂಪೇಗೌಡರು, ಆ ನಾಡು ಬೆಳೆಸ್ತಾ ಇರ್ತಕ್ಕಂಥ ದೇವೇಗೌಡರ ಕುಟುಂಬದ ಮತ್ತೊಬ್ಬ ಯುವ ನಾಯಕರು ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷಕ್ಕೆ ಸದಸ್ಯತ್ವ ನೋಂದಣಿ ಮಾಡೋದ್ರ ಮುಖಾಂತರ, ಸಂಘಟನೆ ಮಾಡೋದ್ರ ಮುಖಾಂತರ ಏನು ಹೊಸ ಚೈತನ್ಯನ ತುಂಬ್ತಾ ಇದ್ದಾರೆ. ಈ ತ್ರಿಮೂರ್ತಿಗಳೇನಿದ್ದಾರೆ, ದೇವೇಗೌಡಜಿಯವರು, ಕುಮಾರಣ್ಣವರು ಮತ್ತು ನಿಖಿಲ್ ಅವರು, ಅವರ ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ನಾವು ಬೆಂಗಳೂರು ಗ್ರಾಮಾಂತರದಲ್ಲಿ ಎಲ್ಲೇ ಹೋದರೂ ವಿಧಾನ ಪರಿಷತ್ ಸದಸ್ಯರಾಗಿ ಇವತ್ತು ಚನ್ನಪಟ್ಟಣ ಹೋಗಲಿ, ಮಾಗಡಿ ಹೋಗಲಿ, ರಾಮನಗರ ಹೋಗಲಿ, ದೊಡ್ಡಬಳ್ಳಾಪುರ ಹೋಗಲಿ, ಹೊಸಕೋಟೆ ಹೋಗಲಿ, ಎಲ್ಲರೂ ಕೃಷ್ಣಣ್ಣವ್ರದ್ದು ಚುನಾವಣೆ ಉಸ್ತುವಾರಿ ಅಂತ. ಲೋಕಸಭೆ ಬಂದರೆ ಬಾಗೇಪಲ್ಲಿಗೆ ಹೋದರೆ ಚುನಾವಣೆ ಉಸ್ತುವಾರಿ ಕೃಷ್ಣಣ್ಣವರು ಅಂತಾರೆ. ಅಷ್ಟೇ ಅಲ್ಲ, ಅವಾಗೆ ನಮ್ಮ ಗೆಳೆಯರು ಪ್ರವೀಣರು ಮತ್ತು ಅಧ್ಯಕ್ಷರು ಹೇಳ್ತಾ ಇದ್ದರು, ಯಲಹಂಕ ಕ್ಷೇತ್ರದಲ್ಲಿ ಪಕ್ಷನ ದೇವೇಗೌಡರ ಕಡೆದಂಥ ಪಕ್ಷನ ಜೀವಂತವಾಗಿಗೊಳಿಸಿ ಎಂಥದ್ದೇ ಕಷ್ಟದ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಮಾರ್ಗದರ್ಶನ ಕಂಡು ಯಾರ ಮಧ್ಯೆ ಯಾವುದೇ ಒಡಕು ಬಂದರೂ ಕರೆದು ಮನೆಯಲ್ಲಿ ಸಮಾಧಾನ ಹೇಳಿ ಹಿರಿಯ ರೂಪದಲ್ಲಿ ಪಕ್ಷಕ್ಕೆ ಮುಕ್ಕಡದ ರೂಪದಲ್ಲಿರ್ತಕ್ಕಂಥ ಕೃಷ್ಣಣ್ಣರು ಈಗ ಮತ್ತೆ ಕೆಂಪೇಗೌಡರ ಹೆಸರಿನಲ್ಲಿ ಯಲಹಂಕ ಅಖಾಡಕ್ಕಿಳಿಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾಕಂದರೆ ಚುನಾವಣೆ ಇನ್ನು 3 ವರ್ಷ ಇದೆ. ನಾವು ಈಗ ಮಾಡಬೇಕಾಗಿರೋದು, ಮೊನ್ನೆ ನಿಖಿಲ್ ಅವರು ಹೇಳ್ತಾ ಇದ್ರು, ನಾವು ಕಾರ್ಯಕರ್ತರ ಚುನಾವಣೆ ಮಾಡಬೇಕು ಅಂತ. ಸೊ ಯಲಹಂಕದಲ್ಲಿ 4 ವಾರ್ಡ್ಗಳು ಬರ್ತದೆ. ಈ ಹಿಂದೆ ಯಲಹಂಕದಲ್ಲಿ JDS ಪಕ್ಷಕ್ಕೆ ಅದರದೇ ಆದಂಥ ಇತಿಹಾಸ ಇದೆ. ನಾವು ಒಂದೆರಡೇ ನಿಮಿಷ ಸಂಘಟನೆ ವಿಚಾರ ಮಾತ್ರ ಮಾತಾಡ್ತೇನೆ. ಈ ನಾವು ಇಲ್ಲಿರ್ತಕ್ಕಂಥ ಎಲ್ಲರೂ ಕಂಡಿರೋ ಥರ ಶಿವರಾಜ್ ಅವರು, ಶ್ರೀನಿವಾಸನ್ ಅವರು, ಜಯಪ್ರಕಾಶ್ ನಾರಾಯಣ್ ಅವರು ಎಲ್ಲರೂ ಹೆಚ್ಚು ಮತ ತಗೊಂಡು ಮತ್ತೆ ಪಕ್ಷ ಮೂಲೆ ಗುಂಪಾದಾಗ ಕೃಷ್ಣನವರು ಸುಮಾರು 70,000 ಮತಗಳನ್ನು ಯಲಹಂಕ ಕ್ಷೇತ್ರದಲ್ಲಿ ಕೊಡಿಸಿ ಇವತ್ತು ಆ ಮತಗಳಿಗಿಂತಲೂ ಹೆಚ್ಚಿನ ಮತ ಕೊಡಿಸ್ತಕ್ಕಂಥ ಧೀಮಂತ ನಾಯಕರಾಗಿ ಇವತ್ತೇ ಮಾರ್ಗದರ್ಶಿಸಿದ್ದಾರೆ. ಸೊ ಅವರ ನಾಯಕತ್ವದಲ್ಲಿ ನಾವು ಈ ಯಲಹಂಕ ಕ್ಷೇತ್ರದ ಹೆಸರುಘಟ್ಟ ಹೋಬಳಿ, ದಾಸನಪುರ ಹೋಬಳಿದೇನು ಚಿಂತೆ ಇಲ್ಲ, ಅವರೇ ನಾಯಕರು. ಮತ್ತು ಯಲಹಂಕ ಹೋಬಳಿ, ಹೆಸರುಘಟ್ಟ ಹೋಬಳಿ ಮತ್ತು ಈಗ ಬರ್ತಕ್ಕಂಥ ಬೃಹತ್ ಬೆಂಗಳೂರು ಮಹಾನಗರ ಚುನಾವಣೆಯಲ್ಲಿ ಮತ್ತು ಮೊನ್ನೆ ಹೆಸರುಘಟ್ಟದಲ್ಲಾದಂಥ ಸೊಸೈಟಿ ಚುನಾವಣೆಯಲ್ಲಾಗದಂಥ ಪರಿಸ್ಥಿತಿ ನಮ್ಮ ಪಕ್ಷಕ್ಕೆ ಬರೋದು ಬೇಡ. ಮತ್ತು ಈ ವೀರ SSN Singanayakanahalli ಚುನಾವಣೆ ಬಂದಾಗ ಆ ಪರಿಸ್ಥಿತಿ ಮುಂದೆ ಬರಬಾರ್ದು ಅನ್ನೋದಾದರೆ ದಯಮಾಡಿ ಕೃಷ್ಣಣ್ಣವರು ಇವತ್ತೇನು ನೇಮಕಾತಿ ಪತ್ರ ಕೊಡ್ತಾರೆ, ಸಂಘಟನೆಯನ್ನು ಡಿಜಿಟಲ್ ಮುಖಾಂತರ ಪ್ರಾರಂಭ ಮಾಡ್ತಾರೆ. ಆವಾಗ ಪ್ರವೀಣ್ ಅವರು ಹೇಳ್ತಾ ಇದ್ರು, ಯಲಹಂಕ ಕ್ಷೇತ್ರದ ಕಾರ್ಯಕರ್ತರು ಫೋನ್ ಕೈಗಿಡ್ಕೊಂಡು ಮುಂದೆ ನುಗ್ಗಿದರೆ ಕೃಷ್ಣಣ್ಣವರ ನಾಯಕತ್ವದಲ್ಲಿ ಲಕ್ಷಾಂತರ ಮತದಾರರನ್ನ ನಿಖಿಲ್ ಅವರು ಈ ಕ್ಷೇತ್ರಕ್ಕೆ ಬರೋದಕ್ಕೆ ಮೊದಲೇ ಸದಸ್ಯರನ್ನು ಮಾಡಿಕೊಡ್ಬೋದು. ಆದ್ದರಿಂದ ಕೃಷ್ಣಣ್ಣವರು ಇವತ್ತೇ ಚಾಲನೆ ಮಾಡಿ, ಶ್ರಾವಣ ಒಳ್ಳೆಯ ದಿನ ಇದೆ. ನಿಮ್ಮ ಅಧ್ಯಕ್ಷತೆಯಲ್ಲೇ ಈ ಕ್ಷೇತ್ರದಲ್ಲಿ ಚಾಲನೆ ಈಗಾಗಲೇ ನಿಖಿಲ್ ಅವರು, ದೇವೇಗೌಡರು, ಕುಮಾರಣ್ಣವರು ಪಕ್ಷದ JP ಭವನದಲ್ಲಿ ಸದಸ್ಯತ್ವ ನೋಂದಣಿ ಚಾಲನೆ ಮಾಡಿರೋದ್ರಿಂದ ಯಲಹಂಕ ಕ್ಷೇತ್ರದಲ್ಲಿ ಕೆಂಪೇಗೌಡರ ಹೆಸರಿನಲ್ಲಿ ಇವತ್ತೇ ಮೆಂಬರ್ಶಿಪ್ನ ಚಾಲನೆ ಮಾಡಿ ಅಂತ ವಿನಂತಿ ಮಾಡ್ಕೊಂತಾನೆ. ಅಷ್ಟೇ ಅಲ್ಲ, ಬೃಹತ್ ಬೆಂಗಳೂರು ಮಹಾನಗರ ನಗರ ಪಾಲಿಕೆ ಚುನಾವಣೆ, ZP, TP ಮತ್ತು ಗ್ರಾಮ ಪಂಚಾಯತಿ. ಇಲ್ಲಾಗಲೇ ಅಲ್ಪಸಂಖ್ಯಾತರ ಬಂಧುಗಳು, ನಮ್ಮ ಚಿಕ್ಕಬೆಟ್ಟಹಳ್ಳಿನವರು, ವೆಂಕಟೇಶಣ್ಣವರು, ಯಲಹಂಕ ಅಧ್ಯಕ್ಷರು ಸುರೇಶರು, ಹೆಸರುಘಟ್ಟ ಅಧ್ಯಕ್ಷರು ಮಹಾದೇವರು, ಕೃಷ್ಣಪ್ಪನವರು, ಕವಿತಾ ರೆಡ್ಡಿಯವರು, ಬರೀ ನಾಯಕತ್ವದ ಗುಂಪೇ ಇದೆ. ನಾಯಕರ ಜೊತೆ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಯಲಹಂಕದ 5 ಕ್ಷೇತ್ರಗಳಿಗೆ JDS ಪಕ್ಷದಿಂದ BBMPಗೆ ಅಭ್ಯರ್ಥಿಗಳನ್ನು ನಿಲ್ಲಿಸಬೇಕು. ಆಮೇಲೆ ಬೇಕಾದರೆ ವರಿಷ್ಠರ ಮಾತುಕತೆ ಕರೆದ್ರೆ ಮಾತುಕತೆಗೆ ಹೋಗೋಣ, ಇಲ್ಲ ಚುನಾವಣೆಗೆ ಹೋಗೋಣ ಅನ್ನೋ ಮಾತನ್ನು ಕೇಳ್ಕೊಂತ ನಾನು ಮಾತು ಮುಗಿಸ್ತೇನೆ. ಗಂಟಲು ನೋವಿದೆ. ನಿಖಿಲ್ ಅವರ ಚುನಾವಣೆಗೆ ಈಗೇನು ಪ್ರಚಾರ ಕೊಟ್ಟರು, ಪ್ರತಿ ಜಿಲ್ಲೆಯಲ್ಲಿ ಪಕ್ಷದ ಧ್ವಜಾರೋಹಣ ಮಾಡಿ ಅವರು ಸಭೆಗೆ ಹೋಗಬೇಕು ಅನ್ನೋ ಒಂದು ಕಟ್ಟಾಜ್ಞೆ ವಿಧಿಸಿದರು. 8 ಜಿಲ್ಲೆಗಳ ಪ್ರವಾಸ ನಾನು ಮುಗಿಸಿ ಬಂದಿದ್ದೇನೆ. ಅಲ್ಲಿನ ಪಟಾಕಿಗಳು, ವಿಚಿತ್ರವಾದಂಥ ವಾತಾವರಣ. ಈ ತಿಂಗಳಲ್ಲಿ ಬರೀ ನಾನು 20 ದಿವಸ ಬೆಂಗಳೂರಲ್ಲೆಲ್ಲ, ನಿನ್ನೆ ಕೂಡ ಇರಲಿಲ್ಲ ಬೆಂಗಳೂರಲ್ಲಿ. ಆದರೆ ಇದು ನನ್ನ ಕ್ಷೇತ್ರ ಅನ್ನೋ ಹೆಮ್ಮೆ. 45 ವರ್ಷ ಕಳೆದಿದ್ದೇನೆ. ನನ್ನ ಪೂರ್ತಿ ವಯಸ್ಸು ಕೃಷ್ಣಣ್ಣವರು ಮತ್ತು ದೇವೇಗೌಡರ ಜೊತೆ ಕಳೀತೇನೆ. ಕಾಯವಾಚ ಮನಸ ಎಲ್ಲರೂ ಸಹ ಬೃಹತ್ ಬೆಂಗಳೂರು ZPTP ಯಲಹಂಕದಲ್ಲಿ ಗೆಲ್ಲೋಣ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಈ ಕೃಷ್ಣಣ್ಣವ್ರನ್ನ ಯಲಹಂಕದಲ್ಲಿ ಶಾಸಕರು ಮಾಡಿ ದೇವೇಗೌಡ ಕುಮಾರಣ್ಣರ ಕೈ ಬಲಪಡಿಸೋಣ ಅಂತ ಕೇಳ್ತೇನೆ. ಜೈ ಕೆಂಪೇಗೌಡಜಿ, ಜೈ ದೇವೇಗೌಡ.